ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ VASTU DARPANA news channel. ನಾನು ನಿಮ್ಮ ಅನಿಲ್ ಕುಮಾರ್ ಎಂ ಸಿಂಧೆ. ಇಂದು ದಿನಾಂಕ ಮೂವತ್ತೊಂದು ಎಂಟು ಇಪ್ಪತ್ತು ಇಪ್ಪತ್ತೈದರಂದು ದೇವರ ಹಿಪ್ಪರಗಿರಿ ತಾಲೂಕಿನ ಸುಕ್ಷೇತ್ರ ಕೊರವಾರ್ ಗ್ರಾಮದ ಶ್ರೀ ಮಹಾಂತೇಶ್ವರ್ ಸಂಸ್ಥಾನ ಹಿರೇಮಠದಲ್ಲಿ ಶ್ರೀ ಶಿವಯೋಗಿ ಸಿದ್ದೇಶ್ವರ ಪುರಾಣ ವಚನ ಕಾರ್ಯಕ್ರಮ ಸಾವಯವ ಕೃಷಿ ಚಿಂತನಾಗೋಷ್ಠಿ ವಿಶೇಷ ಕಾರ್ಯಕ್ರಮವು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಶಬ್ರ ಶ್ರೀ ಬಸವಲಿಂಗ ಶಿವಾಚಾರ್ಯರು, ಶ್ರೀ ಮಹಾಂತೇಶ್ವರ ಸಂಸ್ಥಾನ ಹಿರೇಮಠ ಕೊರವಾರ್, ಮುಖ್ಯ ಅತಿಥಿಗಳಾಗಿ ಶ್ರೀ ಶಿವಗೌಡ ಆ, ಪಾಟೀಲ್, ಜಂಟಿ ಕೃಷಿ ನಿರ್ದೇಶಕರು, ಕೃಷಿ ಇಲಾಖೆ ವಿಜಯಪುರ್ ಉದ್ದೇಶಿಸಿ ಮಾತನಾಡಿದರು. ಶ್ರೀ ಪ್ರಭುರಾಜ್ ಮ್, ಹಿರೇಮಠ್, ತೋಟಗಾರಿಕೆ ಉಪನಿರ್ದೇಶಕರು, ತೋಟಗಾರಿಕೆ ಇಲಾಖೆ ಕಲಬುರಗಿ ಮಾಹಿತಿ ನೀಡಿದರು. ಶ್ರೀ ಶಶಿಕಾಂತ್ ಟಿ ಪ್ರೊಫೆಸರ್, ತೋಟಗಾರಿಕೆ ಆ, ವಿಶ್ವವಿದ್ಯಾಲಯ ಬಾಗಲಕೋಟ್ ಇವರ ರೈತರಿಗೆ ಮಾಹಿತಿ ನೀಡಿದರು. ಹಾಗೂ ಪುರಾಣ ಪ್ರವಚನಕಾರರು ಪೂಜ್ಯ ಶ್ರೀ ವೀರ ಬಸವದೇವರು ಗದುಗೇಶ್ವರ್ ಹಿರೇ ಆಸರ್ಗಿ ತಾಲೂಕಾ ಕೊಲ್ಹಾರ್, ಸಂಗೀತ ಸೇವೆ ಗಾನ ಕೋಗಿಲೆ ಶ್ರೀ ಭಾಗೇಶ್ ರಾಂಪುರ್, ವಿಶ್ವೇಶ್ವರ್ ಪುಣ್ಯಾಶ್ರಮ ಗದಗ್, ತಬ್ಲಾ ಸೇವೆ ಶ್ರೀ ಮಹಾಂತೇಶ್ ನರ್ಬೋಳ್, ವೀರೇಶ್ವರ್ ಪುಣ್ಯಾಶ್ರಮ ಗದಗ್, ಬಸವಣ್ಣನವರಾದ ಮಹಾಂತಪ್ಪ ಜಲವಾದ ಹಾಗೂ ಗ್ರಾಮದ ಮುಖಂಡರಾದ ಗುಂಡಪ್ಪಗೌಡ ಬೋರಾ ಬೋರಾವತ್, ಬಾಪುಗೌಡ ಬಿರಾದರ್, ಅಪ್ಪುಗೌಡ ಪೊಲೀಸ್ ಪಾಟೀಲ್, ಎಂ ಗೌಡ, ಸಂತೋಷ್ ಗೌಡ ಪೊಲೀಸ್ ಪಾಟೀಲ್, ಶಿವಾನಂದ ಗೌಡ ಪಾಟೀಲ್, ಮಹಾಂತಪ್ಪ ಗೌಡ ಬಿರಾದರ್, ಚನ್ನಬಸಪ್ಪ ಗೌಡ ಬಿರಾದರ್, ಮಹೇಶ್ ಜಲ್ವಾದಿ, ಶಿವಗೌಡ ನಂದಗೌಡ ಗೌಡರ್ ಹಾಗೂ ತಾಯಂದಿರು, ಯುವಕರು ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಈ ಒಂದು ಸುಂದರ ಸಾಯಂಕಾಲದ ಕಾರ್ಯಕ್ರಮದಲ್ಲಿ, ಅದು ಸಾವಯವ ಕೃಷಿ ಚಿಂತನಾ ಗೋಷ್ಠಿಯಲ್ಲಿ ಈ ಒಂದು ಗೋಷ್ಠಿಯ ದಿವ್ಯ ಸಾನ್ನಿಧ್ಯ ವಹಿಸಿದಂತ ಷಟ್ಸ್ಥಲ ಬ್ರಹ್ಮ ಬಸವಲಿಂಗ ಶಿವಾಚಾರ್ಯರು ಶ್ರೀ ಮಹಾಂತೇಶ್ವರ ಹಿರೇಮಠ ಕೋರ್ವಾರ್ ಇವರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆಯನ್ನು ಅಲಂಕರಿಸಿದಂತ ವೀರ ಬಸಯ್ಯಾಚಾರ್ಯ ಹಾಗೂ ನಮ್ಮ ನನ್ನ ಇಲಾಖೆಯ ಇನ್ನೊಬ್ಬ ಗೆಳೆಯರಾದಂಥ ಪ್ರಭುರಾಜ್ ಹಿರೇಮಠ ಅವರೇ ಹಾಗೂ ಶಶಿಕಾಂತ್ ಅವರೇ, ಎಲ್ಲಕ್ಕಿಂತ ಮುಖ್ಯವಾಗಿ ನನ್ನ ನನ್ನ ಊರಿನ ಎಲ್ಲ ತಾಯಂದಿರೇ ಹಾಗೂ ಹಿರಿಯರೇ ಹಾಗೂ ನನ್ನ ಎಲ್ಲ ಆತ್ಮೀಯ ಅಣ್ಣ ತಮ್ಮಂದಿರೇ, ನನಗ ನಮ್ಮೂರಲ್ಲಿ ನಾನು ಸಾಕಷ್ಟು ಊರಿಗೆ ಹೋಗ್ತೀನಿ, ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸ್ತೀನಿ. ಆದರೆ ನಮ್ಮೂರ.
ನಮ್ಮ ಜನರ ಮುಂದೆ, ನಮ್ಮ ಅಣ್ಣ ತಮ್ಮಂದಿರ ಮುಂದೆ, ನಮ್ಮೆಲ್ಲರ ಮುಂದೆ ಮಾತಾಡೋದು ಹೆಮ್ಮೆ. ಅದು ಇವತ್ತಿನ ಸೌಭಾಗ್ಯ. ಮಾನ್ಯ ನಮ್ಮ ಪೂಜ್ಯರು ಇವತ್ತು ನನಗೆ ಆ ಸೌಭಾಗ್ಯ ಒದಗಿಸಿದ್ದಾರೆ. ಅವರಿಗೆ ಮತ್ತೊಮ್ಮೆ ನಾನು ನಮಸ್ಕರಿಸ್ತೇನೆ. ಏನು ಇವತ್ತಿನ ವಿಷಯ ತಮಗೆಲ್ಲ ಗೊತ್ತಿದ್ದಂತ ವಿಷಯನೇ. ಸಾವಯವ ಕೃಷಿ, ಚಿಂತನ ಮಂಥನ ಶಿಬಿರ ಇವತ್ತಿನ ದಿವಸ ಇಲ್ಲಿ. ಅದ್ರ ಜೊತೆ ಏನೋ ಪುರಾಣ, ಈ ಒಂದು ಆಧ್ಯಾತ್ಮಿಕ ವಿಷಯದ ಜೊತೆ ನಾವು ನಿತ್ಯ ಕಸುಬು ನಾವು ಏನ್ ಮಾಡ್ತಾ ಇದ್ದೀವಿ ಅದ್ರ ಜೊತೆ ಇದೂ ಒಂದು ಸ್ವಲ್ಪ ವಿಚಾರ ಹಳ್ಳಿಯ ಜನರಿಗೆ ಹೋಗ್ಲಿ. ಈ ದೇಶದ ಅನ್ನದಾತ ನಾವು ಏನ್ ಅನ್ನ ಕೊಡ್ತಾ ಇದ್ದಾನೆ ಅವ್ರಿಗೂ ಒಂದು ವಿಚಾರ ಮುಟ್ಲಿ ಎಂಬ ಉದ್ದೇಶದಿಂದ ಇವತ್ತಿನ ಈ ಒಂದು ಸುಂದರ ವಿಚಾರವನ್ನು ಇವತ್ತು ದಿವಸ ಇಟ್ಕೊಂಡಿದ್ದಾರೆ.
ಇವತ್ತು ಶ್ರೀ ಮಹಾಂತೇಶ್ವರ ದೇವಸ್ಥಾನದ ಅಡಿಗಲ್ ಸಮಾರಂಭ ಮತ್ತು ಶ್ರೀಗಳ ಐವತ್ತನೇ ವರ್ಷದ ಸುವರ್ಣ ಮಹೋತ್ಸವ ಮತ್ತು ವಿಶ್ವರ ದರ್ಶನ ಬಿಡುಗಡೆ ಸಂಬಂಧವಾಗಿ ಈಗೇನು ಬೇರೆ ಬೇರೆ ಕಾರ್ಯಕ್ರಮಗಳು ದಿನಂಪ್ರತಿ ನಡೀತಾ ಇದೆ. ಅದರ ಅಂಗವಾಗಿ ಇವತ್ತಿನ ಇಲ್ಲಿ ಬೆಳಗ್ಗೆ ಲೆಕ್ಚರ್ ಮತ್ತು ಲಿಂಗ ದೀಕ್ಷೆ ಲಿಂಗ ದೀಕ್ಷೆಯ ಕಾರ್ಯಕ್ರಮ ಇತ್ತು. ಸಾಯಂಕಾಲ ಇಲ್ಲಿ ಸಾವಯವ ಕೃಷಿ ಚಿಂತನಗೋಷ್ಠಿಯನ್ನ ಆಯೋಜನೆ ಮಾಡಲಾಗಿದೆ. ಈ ಒಂದು ಚಿಂತನಗೋಷ್ಠಿಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶ್ರೀಮಠದ ಗುರುಗಳಾದ ಶ್ರೀ ಬಸವಲಿಂಗ ಶಿವಾಚಾರ್ಯರ ಪಾದಗಳಿಗೆ ನಮಸ್ಕರಿಸುತ್ತಾ ಮತ್ತು ವೇದಿಕೆಯಲ್ಲಿ ಶ್ರೀಗಳೊಂದಿಗೆ ಸ್ಥಾನವನ್ನು ಅಲಂಕರಿಸಿರುವಂತಹ ಇನ್ನೊಬ್ಬ ಕೃಷಿ ಇಲಾಖೆ ಅಧಿಕಾರಿಗಳಾದಂತಹ ಶ್ರೀ ಶಿವನಗೌಡ ಪಾಟೀಲ್ ಸಾಹೇಬರು ಮತ್ತು ನಮ್ಮ ಕ್ಲಾಸ್ಮೇಟ್ಸ್, ನಾವು ಶಶಿಕಾಂತ್ ಅವರು ನಾವು ಒಂದೇ ಕಾಲೇಜಲ್ಲಿ ಓದಿರೋರು, ಒಂದೇ ಊರವರು. ಅವರು ಬೇರೆ ಇಲಾಖೆಯ ಬೇರೆ ಯೂನಿವರ್ಸಿಟಿನಲ್ಲಿ ಅವರು ಶಿಕ್ಷಣದ ಒಂದು ಲೈನಲ್ಲಿ ಕೆಲಸ ಮಾಡ್ತಾರೆ, ನಾವು ಸರ್ಕಾರದಲ್ಲಿದ್ದೀವಿ. ಅವರಿಗೂ ಈ ಒಂದು ಸಮಾರಂಭಕ್ಕೆ ಅವರಿಗೂ ಸಹ ನಾವು ಅವರಿಗೆ welcome ಮಾಡ್ತಾ ಮತ್ತು ಯಾವತ್ತೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ನಮ್ಮ ಊರಿನ ಎಲ್ಲ ತಾಯಂದಿರೇ, ಹಿರಿಯ ಹಿರಿಯರೇ ಮತ್ತು ಅಕ್ಕ ತಂಗಿಯರೇ, ಈಗಾಗಲೇ ಬಹಳ ಸ್ವಲ್ಪ ಟೈಮ್ನಲ್ಲಿ ಅವ್ರು ಏನಂದ್ರೆ ಅಗ್ರಿ ಪರ್ಫೆಕ್ಟ್ ಹೇಳ್ಬಿಟ್ಟಿದ್ದಾರೆ. ಇದು ಎದಕ್ಕೆ ಬಂತು, ಏನ್ ಮಾಡಬೇಕು, ನಾವೆಲ್ಲರೂ ಏನ್ ಆಗ್ತಾ ಇದೆ, ಅದು ಬಹಳಷ್ಟು ಮನಮುಟ್ಟುವಾಗಿ ಅವರು ವಿಚಾರ ತಿಳಿಸಿದ್ದಾರೆ. ಅನ್ನೋದು ನಾವೆಲ್ಲರೂ ಆಕ್ಚುಲಿ ಪ್ರಾಕ್ಟೀಸ್ ಮಾಡ್ತಾನೆ ಇದ್ದೀವಿ. ಎಲ್ಲ ರೈತರು ಇದನ್ನ ಮಾಡ್ತಾ ಇದ್ದಾರೆ, ಅವ್ರಿಗೆ ಏನಂತ ಅರಿವಿರುವುದಿಲ್ಲ. ಸಾವಯವ ಅಂದ್ರೆ ಏನು, ಇದು ಯಾಕೆ ಬಂತು, ಇದರಿಂದ ಏನು ಪರಿಣಾಮ ಆಗ್ಯದ, ಮುಂದೆ ಏನ್ ಆಗ್ಬೋದು ಅನ್ನೋದು ಒಂದು ಎರಡು ನಿಮಿಷ ನಾನು ಹೇಳ್ತೇನೆ. ಇದು ಎಲ್ಲಿಂದ ಶುರು ಆಗ್ಯದಪ್ಪ ಅಂತಂದ್ರೆ ಇದು ಎಷ್ಟೇ ಹತ್ತೊಂಬತ್ತು ನೂರ ಅರವತ್ತು ಅರವತ್ತು ಶುರು ಹೋಗ್ತದೆ. ಯಾವಾಗ ಹಸಿರು ಕ್ರಾಂತಿ ಏನಾಯ್ತು, ಭಾರತದೊಳಗ ಜನಸಂಖ್ಯೆ ಹೆಚ್ಚಳ ಆದ ನಂತರ ಆಹಾರ ಉತ್ಪನ್ನಗಳಲ್ಲಿ ಏನಾಯ್ತು, ನಮ್ಮ ತಿನ್ನಾಕ ಆಹಾರ ಉತ್ಪನ್ನ ಕಡಿಮೆ ಬೆಳೆದ. ಅವಾಗ ಏನಾಯ್ತು, ಈ ದೇಶದಲ್ಲಿರ್ತಕ್ಕಂಥ ವಿಜ್ಞಾನಿಗಳು ಈ ಆಹಾರ ಪದಾರ್ಥ ಏನಂತ ನಾವು ಗೋಧಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ಪ್ಯಾಡಿ ರೈಸ್ ಅಂತ ಏನ್ ಹೇಳ್ತೀವಿ, ಅಕ್ಕಿ ಆಗಿರ್ಬೋದು, ಬೇರೆ ಬೇರೆ ಪದಾರ್ಥಗಳಲ್ಲಿ ಏನಂತ ಈ ಹೆಚ್ಚು ಇಳುವರಿ ಕೊಡ್ತಕ್ಕಂಥ ತಳಿಯನ್ನ ಜಾರಿಗೆ ತಂದ್ರು. ಆ ಜಾರಿಗೆ ತಂದ ನಂತರ ಏನಾಗತ್ತು, ಅದಕ್ಕೆ ಹೆಚ್ಚು ಉತ್ಪನ್ನ ಬರಬೇಕು, ಅದಕ್ಕೆ ಹೆಚ್ಚು ಗೊಬ್ಬರ ಹಾಕಬೇಕು, ಹೆಚ್ಚು ಔಷಧ ಹೊಡಿಬೇಕು, ಎಲ್ಲಾನು ಹೆಚ್ಚಿಗೆ ಮಾಡ್ಬೇಕಾಗ್ತದೆ.
Savayuva Krushi ಅನ್ನೋದು ಇದೇನು ರಾಕೆಟ್ ಸೈನ್ಸ್ ಅಲ್ಲ, ತಾವೆಲ್ಲರೂ ಬಹಳ ವರ್ಷಗಳಿಂದ ತಾವೆಲ್ಲ ಮಾಡ್ಕೊಂಡು ಬಂದಿದ್ದೀರಿ. ಆ, ಬಹುಶಃ ಈ ಮೂವತ್ತು ಮೂವತ್ತೈದು ವರ್ಷದಿಂದ ಇದು ಎಲ್ಲ ಪದ್ಧತಿಗಳು ಚೇಂಜ್ ಆಗಿದಾವೆ. ಮೊದಲೆಲ್ಲ ನಾವು ಯಾವುದೇ ಯಾವುದೇ ಬೆಳೆಗಳಿಗೆ ನಾವು ಸಣ್ಣವರಿದ್ದಾಗ ನೋಡ್ತಿದ್ದೇವೆ, ಯಾವುದೇ ಬೆಳೆಗಳಿಗೆ ಯಾವುದೇ ಗೊಬ್ಬರನೂ ಹಾಕಿಲ್ಲ ನಾವು. ತಿಪ್ಪೆ ಸರ್ಕಾರಿ ಗೊಬ್ಬರ, ತಿಪ್ಪೆ ಗೊಬ್ಬರ ಹಾಕ್ತಿದ್ರು. ಎರಡು ಜಾಗ ಇದ್ದವರೆಲ್ಲ ಎರಡು ಮೂರು ಎರಡು ವರ್ಷಕ್ಕೆ ಹಾಕ್ತಿದ್ರು, ಮೂರು ವರ್ಷಕ್ಕೆ ಹಾಕ್ತಿದ್ರು, ಕೆಲವರು ವರ್ಷ ಹಾಕ್ತಿದ್ರು. ಅದನ್ನ ಬಿಟ್ಟರೆ ಯಾವುದೇ ಸರ್ಕಾರಿ ಗೊಬ್ಬರನೂ ಹಾಕ್ತಿದ್ದಿಲ್ಲ. ಮತ್ತು ನಮ್ಮ ಬೆಳೆಗಳೆಲ್ಲ ಜೋಳ ಮತ್ತು ಗೋಧಿ, ಸಜ್ಜಿ, ನವಣಿ ಇವೆಲ್ಲ ಬೆಳೆಗಳನ್ನು ಉಪಯೋಗ ಮಾಡ್ತಿದ್ದೆವು. ಹೀಗಾಗಿ ಆ ಪ್ರಶ್ನೆನೇ ಬರ್ತಿದ್ದಿಲ್ಲ. ಇನ್ನು ಕಬ್ಬು ಬೆಳೆಯೋರು ಸದಿಕ ಸುಮಾರು ಜನ ಆ, ತಿಪ್ಪೆ ಗೊಬ್ಬರದಾಗೆ ಕಬ್ಬು ಬೆಳೆದಿದ್ರು. ಬಟ್ ಈಗ ಯಾಕೆ ಈ ಮೂವತ್ತು ವರ್ಷದಿಂದ ಈ- ಇದು ಒಂದು ಬಂದಿದೆ ಅಂತಂದ್ರೆ, ಸುಮಾರು ನಮ್ಮ ಜಮೀನುಗಳು ಡಿವೈಡ್ ಆಗಿದಾವೆ. ಅಂದ್ರೆ ನಮ್ಮ ಜಮೀನುಗಳು ಆ, ಪಾಲಾಗಿ ಸಣ್ಣ ಸಣ್ಣ ಜಮೀನುಗಳಾಗಿದಾವ. ನಾವು ಉತ್ಪಾದನೆಯನ್ನು ಹೆಚ್ಚು ಮಾಡಲೇಬೇಕಾಗತ್ತ, ನಾವು ಇನ್ಕಮ್ ತಗೋಬೇಕು, ನಾವು ಶ್ರೀಮಂತರಾಗ್ಬೇಕು ಅಂತ ಹೇಳಿ ಹೆಚ್ಚೆಚ್ಚು ನಮ್ಮ ರಾಸಾಯನಿಕಗಳನ್ನು ಉಪಯೋಗ ಮಾಡ್ಕೊಂಡೆವು. ಅದಕ್ಕೆ ಬೆಳೆ ಕಳ್ಕೊಂಡು ಹೋಗ್ತಾ ಇದ್ದೀವಿ. ಇದರಿಂದ ಏನಾಗ್ತಾ ಇದೆ ಅಂದ್ರೆ, ನಮ್ಮ ಭೂಮಿ ಮತ್ತು ನೀರು, ಮಣ್ಣು. ನಾವು ಯಾರಾದ್ರೂ ಎಂದಾದ್ರೂ ನಾವು ಬಾವಿ ನೀರೇ ಕುಡಿದು ಬೆಳೆದೆವು. ಇವತ್ತಿನ ನೀರು ನಾವು ಎಲ್ಲಿ ಹೋದಲ್ಲೆಲ್ಲ ನಾವು ಒಳ್ಳೆಯ ನೀರು ಮತ್ತು ಒಳ್ಳೆಯ ಆಹಾರ, ಇನ್ನೂ ಸಾಕಷ್ಟು ಬೆಳೆಗಳು ನಾವು ಈಗಲೂ ಗೊಬ್ಬರ ಹಾಕ್ಲಾರ್ದೆ ಬೆಳಿಬೋದು. ಅಂದ್ರೆ ರಾಸಾಯನಿಕ ಗೊಬ್ಬರ ಹಾಕ್ಲಾರ್ದೆ ಬೆಳಿಬೋದು. ತಿಪ್ಪೆ ಗೊಬ್ಬರಗಳನ್ನು ಬಳಸ್ಕೊಳ್ರಿ. ಆ, ಸುಮಾರು ವಿಷಯಗಳನ್ನು ಹೇಳುವಂತ ದೊಡ್ಡ ವಿಷಯ. ಈಗಾಗಲೇ ವೇಳೆ ಸಾಕಷ್ಟು ಆಗಿರೋದ್ರಿಂದ ಮತ್ತು ಹಿರಿಯರೆಲ್ಲ ಮಾತಾಡಿದ್ರಿಂದ ಆ, ತಾವು ಒಂದು ಚಿಂತನೆ ಮಾಡಬೇಕು, ಯಾಕೆ ಇವತ್ತು ನಮ್ಮ ಈ ಪರಿಸ್ಥಿತಿ ಚಿಂತನೆ ಮಾಡಬೇಕು.
ಹ್ಞೂ ಈಗ ನೋಡ್ರಿ. ಹಾಂ, ಹ್ಞೂ, ಈಗ ನೋಡ್ರಿ. ಹಾಂ ರೀ, ಈಗ ನೋಡ್ರಿ ಬರ್ತಾರ.
ನೋಡ್ರಿ.
ಕೊಟ್ಟಾರ ಒಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟರಿ. ಬಹಳ ಭಕ್ತಿಯಿಂದ ಶ್ರೀಮಠದ ಮೇಲೆ ಪರಮ ಪ್ರೇಮವನ್ನು ಇಟ್ಕೊಂಡು ಮಠದ ಕಟ್ಟಡದ ಸಲುವಾಗಿ, ಮಠದ ಜೀರ್ಣೋದ್ಧಾರದ ಸಲುವಾಗಿ ಎರಡು ಲಕ್ಷಗಳನ್ನು ಕೊಟ್ಟಿರುವ.
ಹ್ಞೂ, ನೋಡ್ರಿ.
है, अभी सब्सक्राइब करें।